ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿ ದೇಗುಲದ ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ 11 ಟನ್ ತರಕಾರಿ ರವಾನಿಸಿದ ಭಕ್ತಾದಿಗಳು. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಸನ್ನಿಧಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕಾಗಿ ಚಿಂತಾಮಣಿ ತಾಲೂಕಿನ ಭಕ್ತಾದಿಗಳು ಸುಮಾರು 11 ಟನ್ನಿನಷ್ಟು ತರಕಾರಿಗಳನ್ನು ದೈವ ಸನ್ನಿಧಿಗೆ ಕಳುಹಿಸಿಕೊಟ್ಟರು. ತರಕಾರಿಯನ್ನು ಹೊತ್ತ ಟಿಟಿಡಿ ವಾಹನಕ್ಕೆ ನಗರದ ಕೆಆರ್ ಬಡಾವಣೆಯಲ್ಲಿ ಭಕ್ತಾದಿಗಳು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ನಾಮಕರಣ ಸದಸ್ಯರು ಹಾಗೂ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರೂ ಆದ ಶ್ರೀಯುತ ಅಗ್ರಹಾರ ಟಿ ಶ್ರೀನಿವಾಸರವರು ಮಾತನಾಡಿ, ಈ ದಿನ ವಿವಿಧ ರೀತಿಯ ಸುಮಾರು 11 ಟನ್ನಿನಷ್ಟು ತರಕಾರಿಯನ್ನು ಕಳುಹಿಸುತ್ತಿದ್ದು, ಇದು ಚಿಂತಾಮಣಿಯಿಂದ ಭಕ್ತರು ಕಳುಹಿಸುತ್ತಿರುವ 156ನೇ ಲೋಡ್ ಆಗಿದೆ ಎಂದು ಹೇಳಿದರು. ಸಹಕರಿಸಿದ ಎಲ್ಲರಿಗೂ ಭಗವಂತನು ಒಳಿತು ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದರಲ್ಲದೆ, ಹೊಸ ವರ್ಷವು ಎಲ್ಲರಿಗೂ ಶುಭವನ್ನುಂಟು ಮಾಡಲೆಂದು ಕೋರಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತ ಜನರಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ಗೋವಿಂದ. ಇವತ್ತು ತಿರುಪತಿ ತಿರುಮಲ ದೇವಸ್ಥಾನಕ್ಕೆ 156ನೇ ಲೋಡ್ ಕಳಿಸುತ್ತಿದ್ದೇವೆ. ಭಕ್ತಾದಿಗಳು ಎಲ್ಲರೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವತ್ತು 11.5 ಟನ್ನು ತರಕಾರಿ ಕಳಿಸುತ್ತಿದ್ದೇವೆ. ದೇವರು ಎಲ್ಲರಿಗೂ ದೇವರ ಕೃಪೆ ಅನುಕೂಲವಾಗಲಿ ಅಂತ ನಾವು ಬಯಸುತ್ತೇವೆ.
ಇವತ್ತು ಜನವರಿ 17. ನಾವು ಯಾವತ್ತೂ ಜನವರಿ 1ನೇ ತಾರೀಕು ಕಳಿಸ್ತಾ ಇದ್ದೀವಿ. ಸುಮಾರು 12, 13 ವರ್ಷದಿಂದ. ಈಗ ಆಗೋದು ಹಾಗಾಗಿ ಸ್ವಲ್ಪ ಅನಾನುಕೂಲ ಆಯಿತು, ಗಾಡಿ ಬರೋದು ತಡೆ ಆಯಿತು. ಅದರಿಂದ ಇವತ್ತು 17ನೇ ತಾರೀಕು 156ನೇ ಲೋಡು, 11 ಟನ್ನು ಎಲ್ಲ ವೆರೈಟಿ ಹಾಕಿದ್ದೀವಿ.
6ನೇ ಲೋಡ್.
ಎಲ್ಲ ವೆರೈಟಿ ಕೊಟ್ಟಿರೋರಿಗೆಲ್ಲನೂ ಭಗವಂತ ಒಳ್ಳೇದು ಮಾಡಲಿ. ಮಳೆ ಚೆನ್ನಾಗಿ ಆಗಿದೆ. ಇನ್ನು ಕೊಡೋದಕ್ಕೆ ಭಗವಂತ ಅವರಿಗೆಲ್ಲ ಶಕ್ತಿ ಕೊಟ್ಟು ನಮ್ಮ ಮುಖಾಂತರ ಭಗವಂತನಿಗೆ ಸೇವೆ ಮಾಡೋದಕ್ಕೆ ಇನ್ನೊಂದು ಅನುಕೂಲ ಮಾಡಿಕೊಡ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನು ಕೊಡೋದಕ್ಕೆ ಸುಮಾರು ಏನೋ 20 ಡೋನರ್ಸ್ ಕೊಡ್ತಾ ಇದ್ದಾರೆ. ಈ ಕೊಡೋದಕ್ಕೆ ನಮಗೆ ತಡ ಆಯಿತು, ಅದರಿಂದ ಲೇಟ್ ಆಗಿದೆ. ಕೊಡೋರೆಲ್ಲನೂ ನಮಗೆ ಫೋನ್ ಮಾಡಿ, "ಏನಪ್ಪ, ಈ ಸಲ ಇನ್ನೂ ಬರಲಿಲ್ಲ ಇದು ಗಾಡಿ" ಅಂತ ಹೇಳಿದ್ರು. ಅವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ, ಟೈಮ್ ಬರಲಿಲ್ಲ ಅಂತ. ಕೊಟ್ಟಿರೋರಿಗೆ ಇನ್ನೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ.